ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ Power Grid Corporation of India ಸಂಸ್ಥೆ ತನ್ನ ಸಾಮಾಜಿಕ ಜವಾಬ್ದಾರಿ ನಿಧಿಯ ಅಡಿಯಲ್ಲಿ ರು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಕಸ ವಿಲೇವಾರಿಗಾಗಿ ಒಂದು ಟ್ರ್ಯಾಕ್ಟರ್ ಮತ್ತು ಕುಡಿಯುವ ನೀರಿನ ಸಮಸ್ಯೆ ನೀಗಿಸಲು ಒಂದು ಬೋರ್ವೆಲ್ನು ಹಸ್ತಾಂತರಿಸಲಾಯಿತು. ಪವರ್ ಗ್ರಿಡ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಟಿಆರ್ ಕೃಷ್ಣಕುಮಾರ್ ಅವರು ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರ ಮೂಲಕ ಟ್ರಾಕ್ಟರ್ ಕೀಯನ್ನು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೀಡಿದರು. ಇದೇ ಸಂದರ್ಭದಲ್ಲಿ ಪವರ್ ಗ್ರಿಡ್ ಸಂಸ್ಥೆಯ ಆಡಳಿತ ವಿಭಾಗದ ಮುಖ್ಯ ವ್ಯವಸ್ಥಾಪಕ ಜಿಎಸ್ಆರ್ ರಾವ್, ಮಾನವ ಸಂಪನ್ಮೂಲ ವಿಭಾಗದ ವ್ಯವಸ್ಥಾಪಕ ತನ್ವೀರ್, ಹಿರಿಯ bjp ಮುಖಂಡ ಎಸ್ಎನ್ ರಾಜಣ್ಣ, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಅಮರಾವತಮ್ಮ, ಉಪಾಧ್ಯಕ್ಷ ಹೇಮಂತ್ ಕುಮಾರ್, ಮಾಜಿ ಅಧ್ಯಕ್ಷರು ಟಿ ಮುನಿರೆಡ್ಡಿ, ಚಂದ್ರಶೇಖರ್, ಮಾಜಿ ಉಪಾಧ್ಯಕ್ಷರು ಎಸ್ಜಿ ಪ್ರಶಾಂತ್ ರೆಡ್ಡಿ, ಜೀವಿತಾ ಮುನಿಕೃಷ್ಣ, ಸದಸ್ಯರು ಪದ್ಮಶ್ರೀ ನಾಗರಾಜ್ ರೆಡ್ಡಿ, ಕೆ ಬಾಬು, ಮಲ್ಲೇಶ್, ಭಾಗ್ಯ ಕಿರಣ್, ಹರೀಶ್, ಜಿಎಸ್ ಮಂಜುನಾಥ್, ನಂಜೇಗೌಡ, ಚೈತ್ರ, ಕೆಂಪೇಗೌಡ, ಪಿಡಿಒ ದಾಮೋದರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ವರ್ಷಗಳ ಹಿಂದೆ ಪವರ್ ಗ್ರಿಡ್ ನಾನ್ನೂರ ನಲವತ್ತು ಮೆಗಾವ್ಯಾಟ್ನ ಒಂದು ಘಟಕವನ್ನು ಇಲ್ಲಿ ಸ್ಥಾಪನೆ ಮಾಡಿತ್ತು. ಇದರಿಂದ ಬೆಂಗಳೂರು ಮತ್ತು ನಮ್ಮ ಯಲಹಂಕ ನನ್ನ ಕ್ಷೇತ್ರಕ್ಕೆ ಕರೆಂಟ್ ನಿರಂತರವಾಗಿ ಎಲ್ಲೂ ಕೂಡ ಇಂಟ್ರಪ್ಷನ್ ಆಗದ ರೀತಿಯಲ್ಲಾಗಿತ್ತು. ಸೊ ನಮಗೆ ಇದು ಒಂದು ಕರೆಂಟಿನ ಸಮಸ್ಯೆ ಇರೋದನ್ನು ಪವರ್ ಗ್ರಿಡ್ ಕಾರ್ಪೊರೇಷನ್ ಅವರು ನೀಗಿಸ್ಕೊಟ್ಟಿದ್ರು. ಸೊ ನಾವು ಅವರ ಇಲಾಖೆಯ ವತಿಯಿಂದ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತು ನನ್ನ ಕ್ಷೇತ್ರಕ್ಕೆ ಸಿ ಎಸ್ ಆರ್ ಗ್ರ್ಯಾಂಟಲ್ಲಿ ಒಂದಷ್ಟು ಬೇಡಿಕೆಗಳನ್ನು ಇಟ್ಟಿದ್ವಿ. ಸೊ ಹಿಂದೆ ಕೂಡ ಕೆಲವು ಬೋರ್ವೆಲ್ಗಳನ್ನು ಎಲ್ಲವನ್ನು ಕೊಟ್ಟಿದ್ದರು. ಇವತ್ತು ನಮ್ಮ ಹಿರಿಯ ಅಧಿಕಾರಿಗಳು ಆದಂಥ ಕೃಷ್ಣಮೂರ್ತಿಯವರು ಮತ್ತು ಅವರ ತಂಡ ಬಂದು ನಮಗೆ ಇಲ್ಲಿ ಕಸದ ವಿಲೇವಾರಿಗೆ ಒಂದು ಟ್ರ್ಯಾಕ್ಟರ್ ಅವಶ್ಯಕತೆ ಇತ್ತು ಪಂಚಾಯತಿಗೆ. ಸೊ ಅದನ್ನು ಮತ್ತು ಬೋರ್ವೆಲ್ಲನ್ನು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಮಗೆ ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಸೊ ಮುಂದೆ ಕೂಡ ನಾವು ಇನ್ನೂ ಸಾಕಷ್ಟು ಸಿ ಎಸ್ ಆರ್ ಗ್ರಾಂಟನ್ನು ಅಡಿಯಲ್ಲಿ ನಮ್ಮ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ, ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿದಿರಿ. ಸೊ ನಾನು ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಶಾಸಕನಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಮ್ಮದೇ ಗ್ರಾಮದಲ್ಲಿ ಇರೋದ್ರಿಂದ ನೀವು ಬೇರೆ ನಾವು ಬೇರೆ ಅಂತಲ್ಲ, ನಮ್ಮ ಒಂದು ಗ್ರಾಮದ ಅಭಿವೃದ್ಧಿಗೂ ಕೂಡ ತಾವು ಕೈ ಜೋಡಿಸ್ತಾ ಇರೋದು ಒಂದು ಸ್ತುತ್ಯಾರ್ಹವಾದ ಕೆಲಸ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅದೇ ಇವೆಲ್ಲ ನಮ್ಮ ಎಮ್ ಎಲ್ ಎ ಅವ್ರು ರಿಕ್ವೆಸ್ಟ್ ಕೊಟ್ಟಿದ್ದರು, ಪಂಚಾಯತ್ ಅವ್ರು ರಿಕ್ವೆಸ್ಟ್ ಕೊಟ್ಟಿದ್ದರು. ಅದು ನಮ್ಮ ಇ ಡಿಯಿಂದ ಸಾಧ್ಯ ಆಯಿತು. ಅವರು ಸ್ವಲ್ಪ ಕಾರ್ಪೊರೇಟ್ಗೆ ತೊಗೊಂಡೋಗಿ ಇದನ್ನು ಮಾತನಾಡಿ, ಇದ್ರ ಬಗ್ಗೆ ಮಾತಾಡಿ ಚರ್ಚೆ ಮಾಡಿ ಮತ್ತು ಇದನ್ನು ಅಪ್ರೂವ್ ಮಾಡಿಕೊಟ್ಟಿದ್ರು. ಸೊ ಅದು ಇವತ್ತು ಸಾಗಿ ಇದಾಗಿದೆ, ಸ್ಯಾಂಕ್ಷನ್ ಆಗಿದೆ ಮತ್ತು ಬಂದಿದೆ. ಈ ಥರನೇ ಮತ್ತು ಇನ್ನು ಇವರು ಇನ್ನೂ ಕೊರಗೆ ಇಟ್ಟಿದ್ದಾರೆ, ಅವನ್ನು ನೋಡ್ತೀವಿ. ಎಷ್ಟಾಗುತ್ತೋ ಅಷ್ಟು ನಮ್ಮ ಇ ಡಿ ಇರೋ ತನಕ ಎಷ್ಟಾಗುತ್ತೋ ಎಲ್ಲ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಖಂಡಿತ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಮಾಡಿಕೊಡೋಕ್ಕೂ ಸಾಧ್ಯತೆ ಇದೆ.
ಸರ್, ತಮ್ಮ ಹೆಸರು ಸರ್?
ನಿರಂಜನ್ ಕುಮಾರ್ ಅಂತ.
ವರದಿ ಹನುಮಂತರಾಜ್, ಯಲಹಂಕ.
Mendu news network, ಸತ್ಯದ ಕನ್ನಡಿ.